ಸರ್, ಕರಾವಳಿ ಹಿಂದುತ್ವದ ಭದ್ರಕೋಟೆ ಅಂತ ಇದೆ. ಅದನ್ನು ಚಿತ್ರಗೊಳಿಸೋದಕ್ಕೆ ಈಗ ಪದ್ಮರಾಜ್ ಆರ್ ಅವರು ಮುಂದಾಗಿದ್ದಾರೆ. ಇಂದು ನಾಮಪತ್ರ ಕೂಡ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಈ ಬಾರಿ ಇಲ್ಲಿ ಕೈಪಡೆ ತನ್ನ ಒಂದು ಅಸ್ತಿತ್ವವನ್ನು ಉಳಿಸಿಕೊಳ್ಳುತ್ತಾ ಸರ್, ಈ ಬಗ್ಗೆ ಹೇಳೋದಾದ್ರೆ?
ಕರಾವಳಿ ಕಾಂಗ್ರೆಸ್ ಹಿಂದುತ್ವದ ಭದ್ರಕೋಟೆಯಾಗಿ ಉಳಿತದೆ. ಹಿಂದುತ್ವದ ಭದ್ರಕೋಟೆ ಅಲ್ಲ, ಕಾಂಗ್ರೆಸ್ ಹಿಂದುತ್ವದ ಭದ್ರಕೋಟೆಯಾಗಿ ಖಂಡಿತವಾಗಿ ಕೂಡ ಉಳಿತದೆ. ಬಹುಶಃ ಕಾಂಗ್ರೆಸ್ ಪಕ್ಷ ಹಿಂದುಳಿದ ವರ್ಗಕ್ಕೆ ಅವಕಾಶ ಕೊಡುವ ಮುಖಾಂತರ ಶೋಷಿತ ವರ್ಗ, ಪರಿಶಿಷ್ಟ ಜಾತಿಯವರ ಜೊತೆ ಇದೆ ಎಂಬ ಉದಾಹರಣೆಯನ್ನು ಪದೇ ಪದೇ ಕೊಡ್ತಾ ಬರ್ತಾ ಇದೆ. 11ನೇ ಬಾರಿ ನಾವು ಹಿಂದುಳಿದ ವರ್ಗದ ನಮ್ಮ ಕಾರ್ಯಕರ್ತರಿಗೆ ಟಿಕೆಟನ್ನು ಕೊಡುವಂತಹ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಖಂಡಿತವಾಗಿಯೂ ಕೂಡ ಹೇಗೆ ನಾವು ಕಲಿಯುಗದ ನಾರಾಯಣ ಗುರುಗಳೆಂದು ಜನಾರ್ದನ್ ಪೂಜಾರಿಯನ್ನು ಬಿಂಬಿಸ್ತೀವ, ಜನಾರ್ದನ್ ಪೂಜಾರಿಯವರ ಪ್ರತಿರೂಪ ಒಂದು ಪದ್ಮರಾಜರನ್ನು ಬಿಂಬಿಸ್ತೀವಿ. ಖಂಡಿತವಾಗಿಯೂ ಕೂಡ ತುಳುನಾಡಿನ ಈ ಅಭ್ಯರ್ಥಿಯನ್ನು, ತುಳುವನನ್ನು, ಈ ಮಂಗಳೂರು ದಸರಾದ ವೈಭವದ ಹಿಂದೆ ತೆರೆಮರೆಯಲ್ಲಿ ಕೆಲಸ ಕಾರ್ಯ ಮಾಡುವಂತಹ ಒಬ್ಬ ವ್ಯಕ್ತಿಯನ್ನು, ಗುರು ಬೆಳದಿಂಗಳ ಎಂಬ ಸಂಸ್ಥೆಯನ್ನು ಮಾಡಿಕೊಂಡು ಆ ಸಂಸ್ಥೆಯ ಮುಖಾಂತರ ಬಹಳಷ್ಟು ಶೋಷಿತ ವರ್ಗದ ಜನರ ಕಣ್ಣೀರು ಒರೆಸುವಂಥ ಕೆಲಸ ಕಾರ್ಯ ಮಾಡುವಂಥ ಒಬ್ಬ ಧೀಮಂತ ನಾಯಕರಾದಂಥ ಪದ್ಮರಾಜ್ ಅವರನ್ನು ಖಂಡಿತವಾಗಿಯೂ ಕೂಡ ಇವತ್ತು ನಾಮಪತ್ರ ಸಲ್ಲಿಕೆ ಮಾಡುವಂಥ ಸಂದರ್ಭದಲ್ಲಿ ಜನಾರ್ದನ್ ಪೂಜಾರಿ ಅವರ ಈ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದಲ್ಲಿ ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಎಂಬ ಉದ್ದೇಶವನ್ನು, ದೇಹವನ್ನು ಇಟ್ಕೊಂಡು, ಉದ್ದೇಶವನ್ನು ಇಟ್ಕೊಂಡು ಇಲ್ಲಿಂದ ನಾಮಪತ್ರವನ್ನು ಸಲ್ಲಿಸುವಂಥ ಬೃಹತ್ ಕಾಲ್ನಡಿಗೆ ಜಾಥವನ್ನು ಹಮ್ಮಿಕೊಂಡಿದ್ದೇವೆ. ಖಂಡಿತವಾಗಿಯೂ ಕೂಡ ಮುಂಬರುವ ದಿವಸಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ಪದ್ಮರಾಜರವರನ್ನು ಲೋಕಸಭೆಗೆ ಕಳಿಸುವಂಥ ಕೆಲಸ ಕಾರ್ಯವನ್ನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸ್ವಯಂ ಪ್ರೇರಿತರಾಗಿ ಅವರೇ ಅಭ್ಯರ್ಥಿ ಅಂತಾಗಿ ಘೋಷಿಸಿ ಅವರು ಸ್ವಯಂ ಪ್ರೇರಿತರಾಗಿ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಕೆಲಸ ಕಾರ್ಯವನ್ನು ಮಾಡ್ತಾರೆ.